ನಾನು ಮೊನ್ನೆನೇ ನಿಮಗೆ ವೀಡಿಯೋಲಿ ಹೇಳಿದ್ದೆ ಒಂದು ಇಂಪಾರ್ಟೆಂಟ್ ಪ್ರಾಡಕ್ಟ್ ಅಂತೀನಿ ಅಂತ. ನೋಡಿ ಯಾವುದು ಅಂತ, ಮುಲಾತಿ ಪೌಡರ್ ಅಲ್ಲ, ಇದು ಮಂಜಿಷ್ಟ ಪೌಡರ್. ನೋಡಿ ಇಲ್ಲಿದೆ. ಇದು ಎಷ್ಟು ಗೊತ್ತಾ? ಇದು ಸೇಮ್ ನಮ್ಮ ರಕ್ತಚಂದನ ಕೊಟ್ಟಿದ್ವಲ್ಲ, ಅದು 25 ಗ್ರಾಮ್ಗೆ 40 ರೂಪಾಯಿ ಅಲ್ಲ, ಇದು 40 ಗ್ರಾಮ್ಗೆ 40 ರೂಪಾಯಿ. ಇದು ಅಷ್ಟೇ ನಿಮ್ಮ ಸ್ಕಿನ್ನು ಬ್ರೈಟ್ನಿಂಗು ವೈಟ್ನಿಂಗು ಎಲ್ಲ ಮಾಡುತ್ತೆ. ಇವತ್ತೊಂದು ಗೋಲ್ಡನ್ ಪ್ಯಾಕ್ ತಂದಿದ್ದೀನಿ friends. Welcome to Hema Nagaraj Vlogs. ನಾನು ಹೇಮಾ. ಯಾವುದೇ ಸ್ಪಾನ್ಸರ್ ಅಲ್ಲ ಇದು, ನಾನು ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದು. ನಾನು ಮೊನ್ನೆನೇ ನಿಮ್ಗೆ ತೋರಿಸಿದೆ. ಮತ್ತು ಇನ್ನೊಂದು, ತುಂಬ ಜನ ನನಗೆ ಪಿಂಪಲ್ಸ್ಗೆ ರೆಮಿಡಿ ಹೇಳಿ ಅಂದರು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಆರೆಂಜ್ ಪೀಲ್ ಪೌಡ್ರು ಆನ್ಲೈನಲ್ಲೂ ಸಿಗುತ್ತೆ. ನಾನು ಅಂಗಡೀಲಿ ಹೋಗಿ ನನಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಬಂದಿದ್ದೀನಿ. ಇದು ಬಂಜಾರಾಸ್ದು ಆರೆಂಜ್ ಪೀಲ್ ಪೌಡ್ರು, ಓಕೆನಾ? ಇದು ಪಿಂಪಲ್ಸು ಮತ್ತು ಸ್ಕಾರ್ ಇರೋರಿಗೆ ವೀಡಿಯೋ ಬರುತ್ತೆ ನೆಕ್ಸ್ಟು. ಮತ್ತು ಮುಲ್ತಾನಿ ಮಿಟ್ಟಿ ಒಂದು ತೊಗೊಂಡು, ಇಂಪಾರ್ಟೆಂಟ್ ಇನ್ನೊಂದು ಮುಲ್ತಾನಿ ಮಿಟ್ಟಿ. ಇದು ಮುಲ್ತಾನಿ ಮಿಟ್ಟಿ ಪ್ಲಸ್ ಸ್ಯಾಂಡಲ್ ಫ್ರೆಂಡ್ಸ್. ಯಾಕಂದರೆ ಬರೀ ಮುಲ್ತಾನಿ ಮಿಟ್ಟಿ ಹಾಕೊಂಡ್ರೆ ಡ್ರೈ ಸ್ಕಿನ್ ಅವ್ರಿಗೆ ಇನ್ನೂ ಡ್ರೈ ಆಗೋಗುತ್ತೆ. ನೀವು ರೋಸ್ ವಾಟರ್ ಮಿಕ್ಸ್ ಮಾಡಿ ಹಾಕಿದ್ರೂ ಡ್ರೈ ಆಗುತ್ತೆ. ಸೊ ನಾನು ಇದಕ್ಕೆ ಸ್ಯಾಂಡಲ್ ಇದೆ, ಸ್ಯಾಂಡಲ್ ಮಿಕ್ಸ್ ಇದೆ. ಸೊ ಅಂಥದ್ದನ್ನ ತೊಗೊಂಡು ಬಂದಿದ್ದೀನಿ. ಇದು 60 ರುಪೀಸ್ ಇದು, ಮತ್ತು ಇದು 80 ರುಪೀಸು. ಸೊ ಪಿಂಪಲ್ಸು ತುಂಬ ಜನ ಕೇಳ್ತಾಯಿದ್ರು ನನಗೆ. ಬಟ್ ನಿಮಗೆ ಟೈಮ್ ಇತ್ತು ಅಂದರೆ ಮನೇಲಿ ಆರೆಂಜ್ ತೊಗೊಂಡ್ಬಂದೆ ಸಿಪ್ಪೆ ಸುಲಿದು ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಅದೇನೇ ಇದು, ಓಕೆನಾ? ಇವತ್ತು ಎರಡು ಡಬಲ್ ಧಮಾಕ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಗೋಲ್ಡನ್ ಪ್ಯಾಕ್, ಚಿನ್ನದ ಪ್ಯಾಕ್ ನಿಮ್ಮ ಮುಖಕ್ಕೆ ಬೆಸ್ಟ್, ಟಾಪ್ ಮೋಸ್ಟ್, 100ಗೆ 1000% ಪ್ಯಾಕ್, ಓಕೆನಾ? ಇನ್ಸ್ಟೆಂಟ್ 2 ಸೆಕೆಂಡ್ ಇನ್ನು ಚಿಟಿಕೆ ಹೊಡಿಯೋಷ್ಟೊತ್ತಿಗೆ ಫೇಸ್ ಗ್ಲೋ ಆಗುತ್ತೆ, ನಂಬರ್ 1. ಇನ್ನೊಂದು ಎರಡನೇದೇನು ಅಂದರೆ, ಈ ಸಮ್ಮರ್ಗೆ ಹೇಳಿ ಮಾಡಿಸಿದ ಒಂದು ಹೇರ್ ಆಯಿಲ್, ಓಕೆನಾ? ಈ ಹೇರ್ ಆಯಿಲ್ನ ನಾನು ಸ್ಟೋರ್ ಮಾಡಿ ಇಟ್ಕೊಳ್ಳಿ, 2 ದಿನ ಇಟ್ಕೊಳ್ಳಿ, 3 ದಿನ, ನಾನು ಯಾವತ್ತೂ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅನ್ನೋ ಪದಾನೇ ಇಲ್ಲ ನನ್ನ ಹತ್ರ. ಫ್ರೆಶ್ ಆಗಿ ಮಾಡ್ಕೊಂಡು ಯೂಸ್ ಮಾಡಬೇಕು. ಈ ಹೇರ್ ಆಯಿಲ್ ಏನು ಇದು ವಿಶೇಷ ಅಂದರೆ, ಇದನ್ನು ಐರನ್ ತವದಲ್ಲೇ ಮಾಡೋದು, ಓಕೆನಾ? ಐರನ್ ತವದ ಬೆನಿಫಿಟ್ಟು ಎಷ್ಟಿದೆ ಅಂತ, ಕಬ್ಬಿಣಾಂಶ ಜಾಸ್ತಿ. ಸೊ ನಮ್ಮ ಕೂದಲಲ್ಲಿ ಕಬ್ಬಿಣಾಂಶ ಸೇರಿದ್ರೇ ಕೂದಲು ಬೆಳವಣಿಗೆ ಆಗೋದು, ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಹೊಸಬ್ರು ಯಾರು ಫಸ್ಟ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಗೋಲ್ಡನ್ ಫೇಶಿಯಲ್ ಮಾಡ್ಕೊಂಬಿಡೋಣ ಫಸ್ಟು. ಗೋಲ್ಡನ್ ಫೇಶಿಯಲ್ ಅಂದರೆ ಗೋಲ್ಡನ್ ಪ್ಯಾಕ್, ಓಕೆನಾ? ಸೊ ಇಲ್ಲಿ ನಮ್ಮ ಗೊತ್ತಿದೆಯಲ್ಲ, ನಮ್ಮ ಕಸ್ತೂರಿ ಅರಿಶಿನ ಇವತ್ತು ಓಪನ್ ಮಾಡಿದೆ ಪ್ಯಾಕೆಟ್ನ, ಓಕೆನಾ? ನಮ್ಮ ಮನುಷ್ಯವ್ರದ್ದು. ಮತ್ತು ಇಲ್ಲಿ ನಾನು ಹೇಳ್ತೀನಿ ಏನೇನು ಆ್ಯಡ್ ಮಾಡಬೇಕು ಅಂತ. ಇದು ಇನ್ನೂ ಪ್ಯಾಕೆಟ್ ಓಪನ್ ಮಾಡಿಲ್ಲ, ಓಪನ್ ಮಾಡ್ತೀನಿ. ಮಂಜಿಷ್ಟ 40 ರೂಪಾಯಿ, 40 ಗ್ರಾಮ್. ಫ್ರೆಂಡ್ಸ್, ಎಲ್ಲ ತ್ರಿಶೂರು ಕೇರಳದಿಂದನೇ ಬರೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಹೇಳ್ತಿದ್ದೀನಿ, ಓಕೆನಾ? ಬನ್ನಿ ಮಾಡೋಕ್ಕೆ ಹೋಗೋಣ. ಯಾರಾದ್ರು ಫಸ್ಟ್ ಟೈಮ್ ನೋಡ್ತಿದ್ರೆ ನೋಡಿ, ಈ ಕಲರ್ ಇದೆ, ಓಕೆನಾ? ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾ ಹೇಳಿದ್ದು ವನಶ್ರೀ ಬ್ರ್ಯಾಂಡ್ ಅವ್ರದ್ದು ತೊಗೊಳ್ಳಿ. ಸ್ವಲ್ಪ ಮೊಸರು, ಓಕೆನಾ? ಮತ್ತು ಸ್ವಲ್ಪ ಇದಕ್ಕೆ ಹಾಲಿನ ಕೆನೆ. ಓಕೆನಾ ಫ್ರೆಂಡ್ಸ್, ಇಷ್ಟೇ ನಮ್ಮ ಫೇಸ್ ಪ್ಯಾಕಿಗೆ ಬೇಕಾಗಿರೋದು. ಅಕಸ್ಮಾತ್ ಇದು ಸಾಲದೆ ಬಂತು ಅಂದರೆ ಸ್ವಲ್ಪ ಜೇನುತುಪ್ಪ ಏನಾದ್ರು ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಇದರಲ್ಲೇ ನಾನು ಟ್ರೈ ಮಾಡ್ತೀನಿ. ಓಕೆ, ಆಗಿದೆ ನೋಡಿ, ಪ್ಯಾಕಿಗೆ ರೆಡಿ ಆಗಿದೆ. ಬನ್ನಿ ಇದನ್ನು ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಮುಖ ಕ್ಲೀನಾಗಿ ವಾಶ್ ಮಾಡಿರೋಣ. ಈಗ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಈಗಾಗಲೇ ನಾನು ಇದು ಮಾಡಿದ್ದೀನಲ್ಲ ನೋಡಿ ಯಾವ ರೀತಿ ಇದೆ ಅಂತ ಶೈನಿಂಗು. ಸೊ ಇದನ್ನು ಅಪ್ಲೈ ಮಾಡಿಬಿಡ್ತೀನಿ. ಇದು ಅಪ್ಲೈ ಮಾಡಿಬಿಟ್ಟು ಸೈಮಲ್ಟೇನಿಯಸ್ ಆಗಿ ನಾನು ಹೇರ್ ಆಯಿಲ್ ಪ್ರಿಪೇರ್ ಮಾಡೋಕ್ಕೆ ಹೋಗ್ಬಿಡೋಣ ಬನ್ನಿ. ಅಷ್ಟೊತ್ತಿಗೆ ಇದು ಡ್ರೈ ಆಗುತ್ತೆ. ಮತ್ತು ಕಸ್ತೂರಿ ಅರಿಶಿನಲ್ಲಿ ಬೆಳ್ಳಕ್ಕೆ, ಫೇರ್ನೆಸ್ಸು, ಗ್ಲೋಯಿಂಗ್ಗೆ ತುಂಬ ಬೆನಿಫಿಟ್ಸ್ ಇದೆ. ಮುಲ್ಲತ್ತಿ ಪೌಡ್ರ್ ಬೇರೆ, ಮುಲ್ತಾನಿ ಪೌಡ್ರ್ ಬೇರೆ, ಮಂಜಿಷ್ಟ ಬೇರೆ. ಓಕೆನಾ? ಫುಲ್ಲು ಹಣೆಗೆಲ್ಲ ಅಪ್ಲೈ ಮಾಡಿಬಿಡ್ತೀನಿ. ಯಾವುದೇ ಪ್ಯಾಕ್ನ ಡ್ರೈ ಆಗೋಕ್ಕೆ ಬಿಡಬೇಡಿ ಫ್ರೆಂಡ್ಸ್, ಓಕೆನಾ? ಓಕೆ, ಈಗ ನಾವು ಎಣ್ಣೆ ಮಾಡೋಕ್ಕೆ ಹೋಗೋಣ, ನಮ್ಮ ಹೇರ್ ಆಯಿಲ್. ಒಂದು ಬೌಲಲ್ಲಿ ಮಾಮೂಲಿ ಪ್ಯಾರಾಚೂಟ್ ಅವರ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದು. ಎಷ್ಟು ಬೇಕೋ ನಿಮ್ಮ ಹೇರ್ಗೆ ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಬೇಕಾದರೆ ಹಳ್ಳೆಣ್ಣೆನೂ ಮಿಕ್ಸ್ ಮಾಡ್ಕೊಳ್ಬೋದು ನೀವು. ಮಾಮೂಲಿ ಪ್ಯಾರಾಚೂಟ್ ಅವರ ಕೊಬ್ಬರಿ ಎಣ್ಣೆ. ಹೇರ್ ಆಯಿಲ್ಗೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ನಾನು ಹೇಳ್ದಂಗೆ ಕೊಬ್ಬರಿ ಎಣ್ಣೆ, ಪ್ಯಾರಾಚೂಟು, ಯಾವುದಾದ್ರೂ ಬ್ರ್ಯಾಂಡ್ ನಿಮ್ಗೆ ಯಾವ್ದು ಯೂಸ್ ಮಾಡ್ತಿದ್ದೀರೋ ಅದು ತೊಗೊಳ್ಳಿ. ಮತ್ತು ನೋಡಿ ಇಷ್ಟೇ ನಾನು ಹೇಳಿದ್ನಲ್ಲ ಒಂದು ಟೈಮ್ಗೆ ಅಂತ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಮೆಂತ್ಯ, ಇಷ್ಟೇ ಐಟಮ್ ಬೇಕಾಗಿರೋದು. ಕಬ್ಬಣದ ಬಾಣಲಿ, ಓಕೆನಾ ಫ್ರೆಂಡ್ಸ್? ನಿಮ್ಮ ಹತ್ರ ಸಾಸ್ ಪ್ಯಾನ್ ಏನಿದ್ರೆ ಸಾಸ್ ಪ್ಯಾನಲ್ಲೇ ಹಾಕ್ಕೊಳ್ಳಿ, ಓಕೆನಾ? ನಾನು ಈ ತವಾನ ಅದಕ್ಕೋಸ್ಕರನೇ ಇಟ್ಬಿಟ್ಟಿದ್ದೀನಿ, ಎಣ್ಣೆ ಮಾಡ್ಕೊಳ್ಳೋಕ್ಕೆ ಅಂತಾನೆ. ನೀವು ಬೇಕಾದರೆ ಮಿಕ್ಸಿಲಿ ಇದನ್ನು ಪೇಸ್ಟ್ ಥರ ಆದರೂ ಮಾಡಿ ಹಾಕ್ಕೊಳ್ಬೋದು. ನಾನೇನು ಗೊತ್ತಾ ಮಾಡ್ತೀನಿ, ಎಣ್ಣೆ ಹಾಕಿ ಸ್ಟವ್ ಈಗ ಆನ್ ಮಾಡಿದ್ದೀನಿ, ಚೆನ್ನಾಗಿ ಕಾಯಿಸ್ಕೊಳ್ಳಲ್ಲ, ಇದನ್ನೆಲ್ಲ ಹಾಕ್ಬಿಟ್ಟು ಕಾಯಿಸ್ಕೊಳ್ಳೋದು. ಸ್ವಲ್ಪ ಮೆಂತ್ಯ ನೋಡಿ, ಈಗ ಸುತ್ತ ಆಗ್ತಾಯಿದೆ.
ಐರನ್ ಪ್ಯಾನಲ್ಲಿ ಮಾಡಿದ್ರೇ ಇದರ ಬೆನಿಫಿಟ್ಸ್ ಬರೋದು ನಿಮ್ಮ ಕೂದಲಿಗೆ. ನಾನ್ ಸ್ಟಿಕ್ ಕಡಾಯಲ್ಲೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲ ಇಂಬ್ರುಕೊಳ್ಬೇಕಿದು. ನಾನಿವಾಗ ಒಂದು 2 ಸ್ಪೂನ್ ಎಣ್ಣೆ ಹಾಕಿದರೆ ನನಗೆ ಅದು 1.5 ಸ್ಪೂನ್ ಬರಬೇಕು. ಚೆನ್ನಾಗಿ ನೋಡಿ, ಹೇರ್ ಗ್ರೋತ್ ಆಗಲ್ಲ ಅಂತಾರಲ್ಲ, ಆನಿಯನ್ ಹಾಕೋದ್ರಿಂದ ಹೇರ್ ಗ್ರೋತ್ ಆಗುತ್ತೆ. ಇದರ ಅಪ್ಲಿಕೇಶನು ಅಷ್ಟೇ ತುಂಬ ಡಿಫ್ರೆಂಟಾಗಿರುತ್ತೆ. ಒಂದು 5 ನಿಮಿಷ ಈ ಥರನೇ ಮಾಡ್ತಾ ಇರಬೇಕು. ಅದೆಲ್ಲ ಇಂಬ್ರುಕೊಂಬಿಟ್ಟು ಘಮ್ ಘಮ ಅಂತ ಒಂಥರ ವಾಸನೆ ಬರುತ್ತೆ. ಆವಾಗ ನಾವು ಆಫ್ ಮಾಡಿಬಿಡೋಣ. ಇದು ಆರಲಿ. ಆಮೇಲೆ ಎಣ್ಣೆನ ನಾನು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ನೋಡಿ, ಡ್ರೈ ಆಗೋಕ್ಕೆ ಬಿಡಬಾರ್ದು. ನೋಡಿ ಇಮಿಡಿಯೇಟ್ ಗ್ಲೋ ಯಾವ ರೀತಿ ಇದೆ ಅಂತ. ಒಂದು ಕಡೆ ವೈಪ್ ಮಾಡಿದ್ದೀನಿ, ಇನ್ನೊಂದು ಕಡೆನೂ ವೈಪ್ ಮಾಡಿ ನೋಡಿ ಹೆಂಗಿದೆ ಅಂತ. ಕಾಟನ್ನ ನಾನು ವೆಟ್ ಮಾಡಿರಲಿಲ್ಲ, ಈಗ ವೆಟ್ ಮಾಡಿಕೊಡ್ತೀನಿ. ಮಸ್ಟ್ ಟ್ರೈ ಇದು ನೀವು ನೋಡಿ. ಶೈನಿಂಗ್ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ರೆಸಿಡ್ಯೂ ಎಲ್ಲ ಅಲ್ಲೇ ಇರುತ್ತೆ, ಬರೀ ಎಣ್ಣೆ ಮಾತ್ರ ಈ ಬೌಲ್ಗೆ ತೊಗೊತಾ ಇದ್ದೀನಿ. ಓಕೆನಾ? ಎಣ್ಣೆ ಕಲರ್ ನೋಡಿ ಚೇಂಜ್ ಆಗಿರೋದು. ಎಣ್ಣೆ ರೆಡಿ ಇದೆ, ಬನ್ನಿ ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ. ಮಂಜಿಷ್ಟ ಪ್ಲಸ್ ನಾವು ಕಸ್ತೂರಿ ಅರಿಶಿನ, ಮೊಸರು, ಹಾಲು ಹಾಕಿದ್ವಲ್ಲ, ಒಂದ್ಸಲ ನೀವು ಮಸ್ಟ್ ಟ್ರೈ. ಮತ್ತು ಯೂಶ್ವಲಿ ಎಣ್ಣೆ ಹಾಕ್ತೀವಲ್ಲ, ನಾ ಹೇಳಿದ್ನಲ್ಲ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಈ ಥರ ಕಾಟನ್ ಡಿಪ್ ಮಾಡಿಬಿಡ್ತೀನಿ. ಓಕೆನಾ? ಈಗ ಭಾಗ ಮಾಡ್ಕೊಳ್ಳಿ ಕೂದಲನ್ನ. ಸೊ ಯೂಶ್ವಲಿ ಫಿಂಗರ್ ಟಿಪ್ಸಲ್ಲಿ ಹಾಕ್ಕೊಳ್ಳೋಕ್ಕೂ ಮತ್ತು ಇಲ್ಲಿ ಹಾಕ್ಕೊಳ್ಳೋಕ್ಕೂ ತುಂಬ ವ್ಯತ್ಯಾಸ ಇದೆ ನೋಡಿ. ಎಲ್ಲ ಹೀರ್ಕೊಂಬಿಟ್ಟಿರುತ್ತೆ ಆಯಿಲು. ಸೊ ನಾವು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ ನೋಡಿ, ಒಂದೊಂದೇ ನೋಡಿ ಈ ಕನ್ಸಿಸ್ಟೆನ್ಸಿ ತಕ್ಕೊಂಡು ತಕ್ಕೊಂಡು ನಾವು ಬುಡಕ್ಕೆ ಹಾಕ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಈ ಥರ ಒಂದೊಂದೇ ಭಾಗ ತಕ್ಕೊಂಡು ನೋಡಿ. ಆ್ಯಕ್ಚುಲಿ ಬುಡಕ್ಕೆ ಹಾಕಬೇಕಾಗಿರೋದು, ಕೂದಲಿಗೆ ಆಯಿಲ್ ನಸಿಟಿನೇ ಇಲ್ಲ. ಈಗ ಯಾವ ಎಣ್ಣೆ ಮಿಕ್ಕಿರುತ್ತೆ ಅಲ್ವಾ, ಅದನ್ನು ಈ ಥರ ಎರಡು ಕೈಗೆ ತಗೊಂಡು ನೋಡಿ, ಈ ಥರ ರಫಾಗಿ ಹ್ಯಾಂಡಲ್ ಮಾಡಬಾರ್ದು ಕೂದಲನ್ನ ಮಾತ್ರ. ಸರ್ಕ್ಯುಲರ್ ಮೋಷನಲ್ಲಿ. ನಾನು ಯೂಶ್ವಲಿ ಕೂದಲಿಗೆ ಬರೀ ಇಲ್ಲಿ ಮಾತ್ರ ಅಪ್ಲೈ ಮಾಡೋದು, ನಾನು ಇದಕ್ಕೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗಲ್ಲ. ಫುಲ್ಲು ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡಿ ಎಂಡ್ವರೆಗೂ ಈ ಥರ ಹೋಗಬೇಕು. ಈ ಥರ ಒಂದು 5 ಮಿನಿಟ್ಸು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ಕೂದಲು ಸ್ಟ್ರೆಂತ್ ಚೆನ್ನಾಗಿರುತ್ತೆ. ನೋಡಿ ಈ ಥರ ನೀಟಾಗಿ ಬೇಕಾದರೆ ತಲೆ ಬಾಚ್ಕೊಳ್ಬೋದು, ಇಲ್ಲ ಒಂದು ಬ್ಯಾಂಡ್ ಹಾಕಿ ಬಿಟ್ಬಿಡ್ಬೋದು. ನಾನು ಯೂಶ್ವಲಿ ಒಂದು ಬ್ಯಾಂಡ್ ಹಾಕಿ ಬಿಟ್ಬಿಡ್ತೀನಿ. ನೆಕ್ಸ್ಟ್ ಡೇ ಸ್ನಾನ ಮಾಡ್ಕೊಳ್ತೀನಿ ತಲೆಗೆ. ಸೊ ಅವತ್ತು ಇಮಿಡಿಯೇಟಾಗಿ ಸ್ನಾನ ಮಾಡಬಾರ್ದು. ನೋಡಿ, ಇನ್ನೂ ಆಯಿಲ್ ಇತ್ತು ಅಂದರೆ ಈ ಸಣ್ಣ ಸಣ್ಣ ಪುಡಿ ಕೂದಲಿರುತ್ತೆ ನೋಡಿ, ನೋಡಿ ಇಲ್ಲಿ ಈ ಸಣ್ಣ ಸಣ್ಣ ಕೂದಲಿರುತ್ತಲ್ಲ, ಅಲ್ಲೆಲ್ಲ ಈ ಥರ ಅಪ್ಲೈ ಮಾಡ್ಕೊಳ್ಬೋದು. ಸೇಮ್ ಕಾಟನ್, ನಾವು ಫಿಂಗರ್ ಟಿಪ್ಸ್ ಯೂಸ್ ಮಾಡೋಕ್ಕಿಂತ ಕಾಟನಲ್ಲಿ ವರ್ಕ್ ಆಗುತ್ತೆ ಚೆನ್ನಾಗಿ. ನೋಡಿ, ಇವತ್ತು ಏರ್ ಆಯಿಲಿಂಗು ಮತ್ತು ನಾ ಹೇಳಿದ್ದು ಪ್ಯಾಕು, ಗೋಲ್ಡನ್ ಪ್ಯಾಕ್ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಸ್ಕಿನ್ನು ಏನು ಗ್ಲೋಯಿಂಗ್ ಆಗಿದೆ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬಿಲ್ಲ.